ಕೃಷಿಕರೆಲ್ಲ ಇವಾಗ ಬಹಳ ಒಂದು ಖುಷಿಯಲ್ಲಿರುವ ಬೆಳೆ ಅಂದರೆ ಕೊಕ್ಕೋ. ಸಾಧಾರಣ ಈ ವರ್ಷ ಆಫ್ರಿಕಾದಲ್ಲಿ ಒಂದು ಎರಡು ದೇಶಗಳ ಒಂದು ಇಡೀ ಅವರ ಏನು ಉತ್ಪತ್ತಿ ಇದೆ ಅದಕ್ಕೆ ಪೆಟ್ಟು ಬಿದ್ದಿರೋದ್ರಿಂದ ಕೊಕ್ಕೋ ಬೆಳೆಗೆ ನಮ್ಮ ಊರಿನಲ್ಲಿ, ನಮ್ಮ ದೇಶದಲ್ಲಿ ಬಹಳ ಉತ್ತಮ ಬೆಲೆ ಇದೆ. ಅದರಿಂದಾಗಿ ಬಹಳ ಪ್ರೋತ್ಸಾಹ ಬರ್ತಾ ಇದೆ, ಬಹಳ ಆಸಕ್ತಿ ಕಾಣ್ತಾ ಇದೆ. ಯಾಕಂದ್ರೆ ನಾವು ನರ್ಸರಿ ಅವರು ಯಾವಾಗಲೂ ನಾವು ಗಿಡಗಳನ್ನು ವೇಸ್ಟ್ ಮಾಡ್ತಾ ಇದ್ವಿ. ಯಾಕಂದರೆ ಲಾಸ್ಟಿಗೆ ಕೊಕ್ಕೋ ಯಾರಿಗೂ ಬೇಡ, ಅದಕ್ಕೆ ರೇಟ್ ಇಲ್ಲ, ಅದಕ್ಕೆ ಯಾರು ಬೆಳೆ ಮಾಡಲಿಕ್ಕೆ ರೆಡಿ ಇಲ್ಲ. ಆದರೆ ಈ ವರ್ಷ ನಾವು ಎಷ್ಟು ಈಗಾಗಲೇ ನಾವು ಪ್ರಾರಂಭದಲ್ಲಿ ನಾವು ಎಷ್ಟು ಗಿಡ ಮಾಡಿದ್ದು ಸಾಕಾಗ್ತಾ ಇಲ್ಲ. ಯಾಕೆಂದರೆ ಬೆಲೆ ಒಳ್ಳೇದು ಬಂದು ಎಲ್ಲ ಕೃಷಿಕರಿಗೆ ಅದರಲ್ಲಿ ಆಸಕ್ತಿ ಬಂದಿದೆ. ನಮಗೇನಾಯ್ತಂದರೆ ಇಂಥ ಆಸಕ್ತಿ ಬಂದ ಸಂದರ್ಭದಲ್ಲಿ ಕೃಷಿಕರನ್ನು ಹಿಡಿಯಲು, ಅದರ ಗಮನ ಕೊಡಲು, ಮತ್ತು ಇಂಥ ಬೆಳೆ ಬರೀ ರೇಟ್ ಇರುವಾಗ ಮಾತ್ರ ಅಲ್ಲ, ಎಲ್ಲ ಸಮಯದಲ್ಲಿ ಕೂಡ ಇದನ್ನು ಉಪಯೋಗಕರವಾಗಿ ಬೆಳೆಸ್ಬೋದು ಅನ್ನುವ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಸೂಕ್ತ ಸಮಯ ಅಂತ ನಿರ್ಧಾರ ಮಾಡಿ ನಮ್ಮ ಊರಿನವರೇ ಆದ ನವೀನ್ ಕೃಷ್ಣ ಶಾಸ್ತ್ರಿ ಅವರು, ಪುಣಚದವರು, ಇವರಿಗೂ ಕೂಡ ಈ ಕೊರೋನಾ ಅನ್ನೋದು ವರದಾನ ಆಯಿತು. ಎಷ್ಟೋ ಜನರಿಗೆ ಕೊರೋನಾ ವರದಾನ ಆಗಿದೆ. ಇಲ್ಲಿ ಒಂದು ಉದಾಹರಣೆ ಇದೆ, ಕೊರೋನಾ ಒಂದು ವರದಾನ ಆಯಿತು. ಯಾಕೆ ಬದಲಿ ಯೋಚನೆ ಮಾಡಲಿಕ್ಕೆ, ಆಲ್ಟರ್ನೇಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ. ಅವರ ಆ ಒಂದು ಕೊರೋನಾದ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ತೊಂದರೆ ಬಂದಿರೋದ್ರಿಂದ ಕೊಕ್ಕೋ ಬೆಳೆಯಲ್ಲಿ ಮೌಲ್ಯವರ್ಧನೆ ಪ್ರಾರಂಭ ಮಾಡಿದರು. ಕೊಕ್ಕೋ ಬೆಳೆಯಲ್ಲಿ ಮೌಲ್ಯವರ್ಧನೆ ಪ್ರಾರಂಭ ಮಾಡಿ ವಿವಿಧ ರೀತಿಯ ಉತ್ಪನ್ನಗಳನ್ನು ಇವತ್ತು ಅವರು ಮಾಡ್ತಾ ಇದ್ದಾರೆ. ಅವರು ಅದನ್ನು ಪ್ರಚಾರ ಕೂಡ ಮಾಡ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ. ಈಗ ನಾವು ಅವರ ಹತ್ರನೇ ಈ ಕೊಕ್ಕೋ ಬೆಳೆ ಸಾಧಾರಣ 50 ವರ್ಷದಿಂದ ಅವರ ತಂದೆಯವರ ಕಾಲದಿಂದ ಕೊಕ್ಕೋ ಕೃಷಿ ಇತ್ತಂತೆ. 100ರಿಂದ ಹೆಚ್ಚು ಗಿಡಗಳು 50 ವರ್ಷ ಈಗ ಆಗಿದೆ ಅಂತೆ. ಆ ಒಂದು ಕೊಕ್ಕೋ ಮರ ಅನ್ನುವಂಥದ್ದು ಸಾಧಾರಣ 100 ವರ್ಷ ಬದುಕ್ತದೆ ಅಂತೆ. ಅದರ ಜೊತೆಗೆ ಈ ಕೊಕ್ಕೋ ಕೃಷಿಯ ಬಗ್ಗೆ ಮತ್ತು ಅದರಲ್ಲಿ ಮಾಡಬಹುದಾದಂಥ ಉತ್ಪನ್ನಗಳ ಬಗ್ಗೆ, ಮೌಲ್ಯವರ್ಧನೆ ಬಗ್ಗೆ ಅವರ ಬಾಯಿಂದಲೇ ಕೇಳುವ. ಕೃಷಿಕರೆಲ್ಲ ಇವಾಗ ಬಹಳ ಒಂದು ಖುಷಿಯಲ್ಲಿರುವ ಬೆಳೆ ಅಂದರೆ ಕೊಕ್ಕೋ. ಸಾಧಾರಣ ಈ ವರ್ಷ ಆಫ್ರಿಕಾದಲ್ಲಿ ಒಂದು ಎರಡು ದೇಶಗಳ ಒಂದು ಇಡೀ ಅವರ ಏನು ಉತ್ಪತ್ತಿ ಇದೆ ಅದಕ್ಕೆ ಪೆಟ್ಟು ಬಿದ್ದಿರೋದ್ರಿಂದ ಕೊಕ್ಕೋ ಬೆಳೆಗೆ ನಮ್ಮ ಊರಿನಲ್ಲಿ, ನಮ್ಮ ದೇಶದಲ್ಲಿ ಬಹಳ ಉತ್ತಮ ಬೆಲೆ ಇದೆ. ಅದರಿಂದಾಗಿ ಬಹಳ ಪ್ರೋತ್ಸಾಹ ಬರ್ತಾ ಇದೆ, ಬಹಳ ಆಸಕ್ತಿ ಕಾಣ್ತಾ ಇದೆ. ಯಾಕಂದ್ರೆ ನಾವು ನರ್ಸರಿ ಅವರು ಯಾವಾಗಲೂ ನಾವು ಗಿಡಗಳನ್ನು ವೇಸ್ಟ್ ಮಾಡ್ತಾ ಇದ್ವಿ. ಯಾಕಂದರೆ ಲಾಸ್ಟಿಗೆ ಕೊಕ್ಕೋ ಯಾರಿಗೂ ಬೇಡ, ಅದಕ್ಕೆ ರೇಟ್ ಇಲ್ಲ, ಅದಕ್ಕೆ ಯಾರು ಬೆಳೆ ಮಾಡಲಿಕ್ಕೆ ರೆಡಿ ಇಲ್ಲ. ಆದರೆ ಈ ವರ್ಷ ನಾವು ಎಷ್ಟು ಈಗಾಗಲೇ ನಾವು ಪ್ರಾರಂಭದಲ್ಲಿ ನಾವು ಎಷ್ಟು ಗಿಡ ಮಾಡಿದ್ದು ಸಾಕಾಗ್ತಾ ಇಲ್ಲ. ಯಾಕೆಂದರೆ ಬೆಲೆ ಒಳ್ಳೇದು ಬಂದು ಎಲ್ಲ ಕೃಷಿಕರಿಗೆ ಅದರಲ್ಲಿ ಆಸಕ್ತಿ ಬಂದಿದೆ. ನಮಗೇನಾಯ್ತಂದರೆ ಇಂಥ ಆಸಕ್ತಿ ಬಂದ ಸಂದರ್ಭದಲ್ಲಿ ಕೃಷಿಕರನ್ನು ಹಿಡಿಯಲು, ಅದರ ಗಮನ ಕೊಡಲು, ಮತ್ತು ಇಂಥ ಬೆಳೆ ಬರೀ ರೇಟ್ ಇರುವಾಗ ಮಾತ್ರ ಅಲ್ಲ, ಎಲ್ಲ ಸಮಯದಲ್ಲಿ ಕೂಡ ಇದನ್ನು ಉಪಯೋಗಕರವಾಗಿ ಬೆಳೆಸ್ಬೋದು ಅನ್ನುವ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಸೂಕ್ತ ಸಮಯ ಅಂತ ನಿರ್ಧಾರ ಮಾಡಿ ನಮ್ಮ ಊರಿನವರೇ ಆದ ನವೀನ್ ಕೃಷ್ಣ ಶಾಸ್ತ್ರಿ ಅವರು ಪುಣಚದವರು. ಇವರಿಗೂ ಕೂಡ ಈ ಕೊರೋನಾ ಅನ್ನೋದು ವರದಾನ ಆಯಿತು. ಎಷ್ಟೋ ಜನರಿಗೆ ಕೊರೋನಾ ವರದಾನ ಆಗಿದೆ. ಇಲ್ಲಿ ಒಂದು ಉದಾಹರಣೆ ಇದೆ, ಕೊರೋನಾ ಒಂದು ವರದಾನ ಆಯಿತು. ಯಾಕೆ ಬದಲಿ ಯೋಚನೆ ಮಾಡಲಿಕ್ಕೆ, ಆಲ್ಟರ್ನೇಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ. ಅವರ ಆ ಒಂದು ಕೊರೋನಾದ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ತೊಂದರೆ ಬಂದಿರೋದ್ರಿಂದ ಕೊಕ್ಕೋ ಬೆಳೆಯಲ್ಲಿ ಮೌಲ್ಯವರ್ಧನೆ ಪ್ರಾರಂಭ ಮಾಡಿದರು. ಕೊಕ್ಕೋ ಬೆಳೆಯಲ್ಲಿ ಮೌಲ್ಯವರ್ಧನೆ ಪ್ರಾರಂಭ ಮಾಡಿ ವಿವಿಧ ರೀತಿಯ ಉತ್ಪನ್ನಗಳನ್ನು ಇವತ್ತು ಅವರು ಮಾಡ್ತಾ ಇದ್ದಾರೆ. ಅವರು ಅದನ್ನು ಪ್ರಚಾರ ಕೂಡ ಮಾಡ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ. ಈಗ ನಾವು ಅವರ ಹತ್ರನೇ ಈ ಕೊಕ್ಕೋ ಬೆಳೆ ಸಾಧಾರಣ 50 ವರ್ಷದಿಂದ, ಅವರ ತಂದೆಯವರ ಕಾಲದಿಂದ ಕೊಕ್ಕೋ ಕೃಷಿ ಇತ್ತಂತೆ. 100ರಿಂದ ಹೆಚ್ಚು ಗಿಡಗಳು 50 ವರ್ಷ ಈಗ ಆಗಿದೆ ಅಂತೆ. ಆ ಒಂದು ಕೊಕ್ಕೋ ಮರ ಅನ್ನುವಂಥದ್ದು ಸಾಧಾರಣ 100 ವರ್ಷ ಬದುಕ್ತದೆ ಅಂತೆ. ಅದರ ಜೊತೆಗೆ ಈ ಕೊಕ್ಕೋ ಕೃಷಿಯ ಬಗ್ಗೆ ಮತ್ತು ಅದರಲ್ಲಿ ಮಾಡಬಹುದಾದಂಥ ಉತ್ಪನ್ನಗಳ ಬಗ್ಗೆ, ಮೌಲ್ಯವರ್ಧನೆ ಬಗ್ಗೆ ಅವರ ಬಾಯಿಂದಲೇ ಕೇಳುವ.